Hey hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ದೀರಾ? Hope everybody is doing great ಅಂದ್ಕೊಳ್ತಾ ನಾನು ಕೂಡ ಸ್ವಲ್ಪ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತಿನ ಹೊಸ ವಿಡಿಯೋಗೆ ಹೊಸ ಕಂಟೆಂಟ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ನನ್ನ ತಮ್ಮನೇಲಿ ನೋಡೋರೇನು ಗೊತ್ತಾಗುತ್ತೆ ನಾನು ಎಲ್ಲಿದ್ದೀನಿ ಅಂತ ಹೇಳಿದ್ರೆ, ದಾವಣಗೆರೆಯಲ್ಲಿ ಮೂರನೇ ಬಾರಿ ನಡೀತಿರುವಂಥ ಚಿತ್ರಸಂತೆಯಲ್ಲಿ ಇದ್ದೀನಿ. ಸೊ ಈ ವಿಡಿಯೋ ಬಂದ್ಬಿಟ್ಟು ಕಲೆಗೆ, ಕಲೆಗಾರರಿಗೆ, ಹಾಗೆ ಕಲೆಗೆ ಪ್ರೋತ್ಸಾಹ ಮಾಡುವಂಥ ಜನಗಳಿಗೆ ಇದು ವಿಡಿಯೋ ಅರ್ಪಣೆ. ಸೊ ಬನ್ನಿ, ಇನ್ನೇನಾಗ್ತಳ ಸುತ್ತಮುತ್ತ ಯಾವ್ಯಾವ paintings ಯಾವ ಥರ ಇದೆ, ನಿಮ್ಮ ಫೇವ್ರೆಟ್ ಪೇಂಟಿಂಗ್ ಯಾವುದು ಅಂತ ಕಮೆಂಟ್ ಮಾಡಿ ಹೇಳಿ. ಸೊ ಇವಾಗ ಒಂದೊಂದೇ ನಿಮಗೆ ತೋರಿಸ್ತೀನಿ, ಇನ್ನೇನಾಗ್ತಳ ಬನ್ನಿ. ಏ ಹಾಯ್ ಕರ್ನಾಟಕ, ಬನ್ನಿ. ದಾವಣಗೆರೆಯಲ್ಲಿ ಇವತ್ತು ಮೂರನೇ ಬಾರಿ ಚಿತ್ರಸಂತೆ ನಡೀತಾ ಇದೆ. ಏನೇನು paintings ಇದ್ದಾವೆ, ಯಾವ paintings ನಿಮಗೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಸೊ ಇವಾಗ ನೋಡ್ತಾ ಇರೋದು ನೀವು ಲೈವ್ paintings, ಅಂದರೆ ಒಬ್ಬರು ಎದುರುಗಡೆ ಕೂತ್ಕೊಂಡು ಇನ್ನೊಬ್ಬರು ಅದನ್ನು ಬಿಡಿಸ್ತಾರೆ. ಈ ಚಿಕ್ಕ ಮಕ್ಕಳು ಬರೀತಿರೋ ಚಿತ್ರ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ.
ಇಲ್ಲಿವರೆಗೆ ನಮ್ಮನ್ನ ಯಾವ ಥರ ಶಿಫ್ಟ್ ಮಾಡ್ತೀರಾ, ಈ ಥರ ತುಂಬ ಖುಷಿ ಸಂತೋಷ ಆಗುತ್ತೆ. ಯಾಕಂದ್ರೆ ಮುಂದಿನ ವರ್ಷ ಕೂಡ ಬರಬೇಕಂತ ಖುಷಿ ಆಗುತ್ತೆ ನಮಗೆ. ಅದು ಮೇನ್ ಇಂಪಾರ್ಟೆಂಟ್.
ದಯಮಾಡಿ ಬರ್ಬೇಕು ನೀವು. ನೀವು ಎಲ್ಲ ಬಂದರೆ ತಾನೇ ಚಿತ್ರಸಂತೆ ನಡೆಸೋದು.
ಖಂಡಿತ. ಎಸ್ ಎಸ್, ಖಂಡಿತ.
ನೀವು ಬರ್ಲಿದ್ರೆ ಆಗುತ್ತಾ?
ಎಸ್ ಎಸ್, ಖಂಡಿತ ಖಂಡಿತ.
ನೀವು ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ನಮ್ಮ ಚಿತ್ರಶಾಲಾ davangere ಚಿತ್ರಕಲಾ ಪರಿಷತ್ತಿನಿಂದ ಪರವಾಗಿ ನಿಮಗೆ ಧನ್ಯವಾದಗಳು. ನನ್ನ ಹೆಸರು ಗಣೇಶಾಚಾರು. ನಾನು ಈ ಸಂಸ್ಥೆಯ ನಿರ್ದೇಶಕ ಕೆಲಸ ಮಾಡ್ತಿದ್ದೀನಿ. ನೀವು ಮುಂದಿನ ವರ್ಷ ಬರ್ತಾ ಇರಬೇಕು, ಬರ್ತಾ ಇರಬೇಕು.
ಎಸ್, ಖಂಡಿತ ಸರ್, ಖಂಡಿತ.
ಓಕೆ.
ಸೊ ಇಲ್ಲೊಬ್ಬರು artist ಕೆನ್ನೆ ಮೇಲೆ ಕರ್ನಾಟಕದ ಫ್ಲ್ಯಾಗ್ ಕಲರ್ನ ಹಾಕ್ತಾ ಇದ್ದಾರೆ. ಸೊ ನನಗಂತೂ ಸಖತ್ ಒಳ್ಳೆ ಸ್ಟಾರ್ಟ್ ಆಯಿತು ವಿಡಿಯೋ ಮಾಡೋದಕ್ಕೆ. ಜೈ ಕರ್ನಾಟಕ. ಸೊ ಈ ಚಿತ್ರಸಂತೆ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ಆ್ಯಕ್ಚುಲಿ ಇದು ಒಂದೇ ದಿನ ನಡೆಯೋದು, ಭಾನುವಾರ AVK college ರೋಡಲ್ಲಿ ನಡೆಯುತ್ತೆ. ಸೊ ಬನ್ನಿ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಒಂದು ಈ ಈವೆಂಟ್ನ ಸಕ್ಸಸ್ಫುಲ್ ಆಗಿ ಮಾಡಿ. ಇನ್ನೊಂದು ಹಿಂಗೆ ಇಂಟ್ರೆಸ್ಟಿಂಗ್ ಅಂದರೆ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ನೀವೇನು ಕೆಳಗೆ ನೋಡ್ತಾ ಇದ್ದೀರಲ್ಲ, ಗಣಪತಿ ಆಗಿರ್ಬೋದು, ಮಂಗ ಆಗಿರ್ಬೋದು, ಮೊಲ, ಆಮೆ ಆಗಿರ್ಬೋದು, ಇದೆಲ್ಲ ಪ್ಯೂರ್ ತೆಂಗಿನಕಾಯಿಯಲ್ಲಿ ತಮ್ಮ ಕೈ ಚಳಕದಿಂದ ಮಾಡಿರುವಂಥ ಕಲೆಗಳು. ಇದೆಲ್ಲ ಹ್ಯಾಂಡ್ ಮೇಡ? ಇವೆಲ್ಲ ನೀವೇ ಮಾಡಿರೋದಾ?
ಎಷ್ಟು ವರ್ಷದಿಂದ ಮಾಡ್ತೀರಿ ಸರ್ ನೀವು?
ನಾವು ಸುಮಾರು 20 ವರ್ಷದಲ್ಲಿದ್ವಿ ನಾವು.
ಹಾಂ
ಈಗ ನಮಗೆ 65 ವರ್ಷ ಸರ್.
ಹಾಂ, 20 ವರ್ಷ ವಯಸ್ಸಿಂದ ಸ್ಟಾರ್ಟ್ ಮಾಡಿರೋದು ನೀವು.
ಈಗಲೂ ಮಾಡ್ತೇವೆ. 20 ವರ್ಷ.
ಇದು ನಿಮ್ಮ ತಂದೆಯವ್ರ
ತಂದೆ ನಮ್ಮ ಮುತ್ತಾತ ತಾತ ಕಾಲದಿಂದಲೂ ಕುಂಬಾರಿಕೆನೇ.
ಹಾಂ ಹಾಂ, ಅವಾಗಿಂದನೂ ಮಾಡ್ಕೊಂಡು ಬಂದಿದ್ದೀರಾ.
ಹಾಂ, ಕುಂಬಾರಿಕೆನೇ ನಮ್ಮ.
ಹಾಂ ಹಾಂ ಹಾಂ.
ನೋಡ್ತಾ ಇದ್ದೀರಲ್ಲ, ಒಂದೊಂದು paintings ಕೂಡ ಒಬ್ರೊಬ್ರಿಗೆ ಕಾಂಪಿಟೇಷನ್ ಕೊಡೋ ಥರ ಅಷ್ಟು ಚೆನ್ನಾಗಿ ಪೇಂಟಿಂಗ್ಸ್ನ ಬಿಡಿಸಿದ್ದಾರೆ. ನೀವು ನೋಡ್ಬೋದು ಇವೆಲ್ಲ ಏನು ಸಖತ್ತಾಗಿ ಬಿಡಿಸಿದ್ದಾರೆ ಅಂದರೆ ವಾವ್.
ಅಯ್ಯ ಅಯ್ಯೋ, ಕರೀರಿ. ಸೊ ಇದು ಚಾರ್ಕೋಲಲ್ಲಿ ಮಾಡಿರೋದಂತೆ. ಐಸಿಂದ ಕೇಕ್ ಅಂದರೆ ಇದೆ. ಹ್ಞೂ ಸರ್, ಇವರೇ ಪೇಂಟಿಂಗ್. ನಿಮ್ಮ ಹೆಸರು? ಗುರುಪ್ರಸಾದ್. ಗುರುಪ್ರಸಾದ್ ಅಂತ. ಚೆನ್ನಾಗಿದೆ.
ನೀವು ನೋಡ್ತಾ ಇದ್ದೀರಲ್ಲ, ಈ paintings ಒಂದೊಂದು ಒಂದೊಂದು ಥರ ವಿಭಿನ್ನವಾಗಿದೆ. ಇದು ಯಾವ ಥರ paintings ಅಂತ ನಮಗೆ ಗೊತ್ತಿರಲ್ಲ. ಸೊ ಯಾರಿಗೆ ನೋಡ್ತಾ ಇದ್ದೀರಲ್ಲ, ಇದು ಯಾವ ಥರ paintings ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳಿ.
ನಮಸ್ತೆ, ನನ್ನ ಹೆಸರು ವಿಕಾಸ್ ಅಂತೇಳಿ. ನನ್ನ ನೇಟಿವ್ ಬಂದ್ಬಿಟ್ಟು ಹಳೇಬೀಡು, ಹಾಸನ್ ಡಿಸ್ಟಿಕ್. ಆ್ಯಕ್ಚುಲಿ ನಾನಿಲ್ಲೇ ದಾವಣಗೆರೆಯಲ್ಲೇ ಡಿಗ್ರಿ ಮಾಡಿದ್ದು, ದೃಶ್ಯಕಲಾ ಮಹಾವಿದ್ಯಾಲಯದಲ್ಲಿ. ನಾನು ಸುಮಾರು ಒಂದು 8-10 ವರ್ಷದಿಂದ art ವರ್ಕ್ಸ್ ಮಾಡ್ತಾಯಿದ್ದೀನಿ. ಅದಾದ ನಂತರ ನನ್ನ ನೇಟಿವ್ ಹಳೇಬೀಡು ಆದ್ದರಿಂದ ನನ್ನ ವರ್ಕ್ಸ್ ಎಲ್ಲ ಆ್ಯಕ್ಚುಲಿ ಅಲ್ಲಿಂದೇ ಇದೆ. ಬೇಲೂರು ಶಿಲಾಬಾಲಿಕೆ, ಆಮೇಲೆ ಹಳೇಬೀಡಿನ ಸ್ಕಲ್ಪ್ಚರ್ಗಳು, ದೇವಸ್ಥಾನಗಳು, ಇಷ್ಟೆಲ್ಲ ಇದೆ ಸರ್.
ಸೊ ಆಡಿಯನ್ಸ್ ಬರೋದಕ್ಕೆ ಏನು ಹೇಳ್ತೀರಾ?
ಆಡಿಯನ್ಸಿಗೆ ಅಂದರೆ ಒಳ್ಳೆ ರೆಸ್ಪಾನ್ಸು ಸಿಗಬೇಕು ಸರ್. ಇನ್ನು ಈಗ ಮಾರ್ನಿಂಗ್ ಇರೋದ್ರಿಂದ ಇನ್ನೂ ಬರ್ತಾ ಇದ್ದಾರೆ ಜನರು. ಇನ್ನು ಬಂದು ನೋಡಬೇಕು, ಇನ್ನು ಕಲಾವಿದರಿಗೆ ಅಪ್ರಿಷಿಯೇಟ್ ಮಾಡಬೇಕು ಅಂತ ಕೇಳ್ಕೊತಿದ್ದೀನಿ ಸರ್.
ಕಾಸ್ಟ್ ಎಲ್ಲ ಹೆಂಗಿದ್ದಾರೆ?
ಕಾಸ್ಟೆಲ್ಲ ರೀಸನೇಬಲ್ ಇದೆ ಸರ್, ರೀಸನೇಬಲ್ ಇರುತ್ತೆ ಸರ್.
ರೀಸನಬಲ್. ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ ಅಂದಾಜು?
ನಿಮಗೆ 500, 1000 ರುಪೀಸಿಂದ ಹಿಡಿದು ಮ್ಯಾಕ್ಸಿಮಮ್ 20,000ವರೆಗೂ ಇದೆ ಸರ್.
ಮ್ಯಾಕ್ಸಿಮಮ್ ಎಷ್ಟಿದೆ? 20,000.
ಹಾಂ sir.
Thank you.
ಹಾಂ, thank.
So Chitrasante video ಏನಿದೆ ಅಲ್ಲ, ಇದು ಪಾರ್ಟ್ ವೈಸ್ ಹಾಕ್ತೀನಿ, ಯಾಕಂದರೆ ತುಂಬ ಲೆಂತಿ ಆಗಿಬಿಡುತ್ತೆ, ನಿಮಗೂ ನೋಡೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. So first part, second part ಆ ಥರ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಭಾಳ ಒಂದು ಕೆಳ ಪರಿಸ್ಥಿತಿಯಲ್ಲಿದ್ದಾರೆ, ಕೆಳ ಮಟ್ಟದಲ್ಲಿದ್ದಾರೆ ಆರ್ಟಿಸ್ಟ್ಗಳು. ಅವ್ರಿಗೆ ಒಂದು ಸ್ವಲ್ಪ ಕೈ ಹಿಡ್ದು ಮೇಲೆತ್ತಬೇಕು. ಅವರು ಒಂದು ಸ್ವಲ್ಪ ಒಂದು ಸಮಾಜದಲ್ಲಿ ಅವರ ಓರೆ ಕೋರೆಗಳನ್ನು ಗುರುತಿಸ್ತಾರೆ ಆರ್ಟಿಸ್ಟ್ಗಳು.